ಕಾಂಗ್ರೆಸ್ ಸರ್ಕಾರ ಬಂದರೆ ಸಾಕು, ದೇಶ ವಿರೋಧಿ ಮಾನಸಿಕತೆ ಇರುವವರಿಗೆ ಧೈರ್ಯ ಬರುತ್ತದೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಹೆಚ್ಚಾಗಿ ನಡೆಯುತ್ತವೆ ಎಂದು ಸಂಸದ ಬಿವೈ ರಾಘವೇಂದ್ರ ತಿಳಿಸಿದರು. ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಬಿವೈ ರಾಘವೇಂದ್ರ, ಭದ್ರಾವತಿ, ಮದ್ದೂರು, ಶೃಂಗೇರಿ, ತರೀಕೆರೆ ಹಾಗೂ ಸಾಗರಗಳಲ್ಲಿ ನಡೆದ ಘಟನೆಗಳು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ದೇಶ ವಿರೋಧಿ ಚಟುವಟಿಕೆಗಳಿಗೆ ಸಾಕ್ಷಿಯಾಗಿದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಪೆಹಲ್ಗಾಮಲ್ಲಿ ನಡೆದ ಉಗ್ರರ ದಾಳಿ ವಿರುದ್ಧವಾಗಿ ಆಪರೇಷನ್ ಸಿಂಧೂರ ನಡೆಸಿ ಪ್ರತೀಕಾರ ತೆಗೆದುಕೊಳ್ಳಲಾಗಿದೆ. ಈಗಲೂ ಸಹ ಗಡಿ ಭಾಗದಲ್ಲಿ ಅಲ್ಲಲ್ಲಿ ಉಗ್ರರ ಚಟುವಟಿಕೆಗಳನ್ನು ನಮ್ಮ ಸೈನಿಕರು ಮಟ್ಟ ಹಾಕುತ್ತಿದ್ದಾರೆ. ಆದರೆ ಇಲ್ಲಿ ಆ ದೇಶದ ಬಗ್ಗೆ ಜಿಂದಾಬಾದ್ ಹಾಕುತ್ತಾರೆ. ರಾಜ್ಯ ಸರ್ಕಾರ ಇಷ್ಟರಲ್ಲೇ ದೇಶ ವಿರೋಧಿ ಘೋಷಣೆ ಹಾಕಿದವರನ್ನು ಒದ್ದು ಒಳಗೆ ಹಾಕಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಇಲ್ಲಿಯವರೆಗೆ ಆ ಕೆಲಸ ಮಾಡಿಲ್ಲ ಎಂದು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬಿವೈ ರಾಘವೇಂದ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಈ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಎಲ್ಲೋ ಒಂದು ಕಡೆಗೆ ದೇಶ ವಿರೋಧಿ ಶಕ್ತಿಗಳಿಗೆ ಒಂದು ಮಾನಸಿಕವಾದಂಥ ಒಂದು ಧೈರ್ಯ ಬರುತ್ತೆ ಅನ್ನೋ ಗೊತ್ತಿಲ್ಲ. ಯಾವ್ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ, ಅದು ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಬಂದಾಗ ಈ ದೇಶ ವಿರೋಧಿ ಶಕ್ತಿಗಳ ಒಂದು ಚಿಂತನೆ, ದೇಶ ವಿರೋಧಿ ಘೋಷಣೆಗಳಿರ್ಬೋದು, ಈ ರೀತಿಯಂಥ ಆ್ಯಕ್ಟಿವಿಟೀಸ್ಗಳು ಹೆಚ್ಚಿಗೆ ಆಗ್ತಾ ಇದೆ. ಉದಾಹರಣೆಗೆ ಮೊನ್ನೆ ಭದ್ರಾವತಿಯಲ್ಲಿ ನಡೆದಂಥ ಘಟನೆ, ಉದಾಹರಣೆಗೆ ಮೊನ್ನೆ ನಡೆದಂಥ ಶೃಂಗೇರಿಯಲ್ಲಿ ನಡೆದಂಥ ಘಟನೆ, ಮದ್ದೂರಲ್ಲಿ ನಡೆದಂಥ ಘಟನೆ, ತರೀಕೆರೆಯಲ್ಲಿ ನಡೆದಂಥ ಘಟನೆ, ಸಾಗರದಲ್ಲೂ ಕೂಡ ಸುದ್ದಿ ಬರ್ತಾ ಇದೆ. ಅಂದರೆ ಈ ರೀತಿ ಅವರ ಒಂದು ಹಬ್ಬದ ಮಧ್ಯೆಯಲ್ಲೂ ಕೂಡ ಇನ್ನೊಂದು ದೇಶಕ್ಕೆ, ಒಂದು ಕಡೆಗೆ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್ ಮುಖಾಂತರ ನಮ್ಮ ದೇಶದ ಮೇಲೆ ನಡೆದಂಥ ಪುಲ್ವಾಮಾ ಘಟನೆ ವಿರುದ್ಧ ಇವತ್ತು ಅಲ್ಲಿ ಶೂಟೌಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಆ್ಯಂಟಿ ಟೆರರ್ ಆ್ಯಕ್ಟಿವಿಟೀಸು ಕೂಡ ಆ್ಯಕ್ಷನನ್ನು ಈಗ ಆಲ್ರೆಡಿ ನಮ್ಮ ಸೈನಿಕರು ಈಗ ಆಲ್ರೆಡಿ ಪುಲ್ವಾಮಾ ಕಡೆ ಈಗ ಆಲ್ರೆಡಿ ಮೊನ್ನೆ ಒಂದು ವಾರದಿಂದ ನಡೀತಾ ಇದೆ, ಅಲ್ಲಿ ಘರ್ಷಣೆಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಈ ದೇಶದ ಅನ್ನವನ್ನು ಉಂಡು ಇನ್ನೊಂದು ದೇಶಕ್ಕೆ ಜೈ ಅಂತ ಹೇಳುವಂಥ ಏನು ಮನಸ್ಥಿತಿ ಏನಿದೆ, ಅವ್ರನ್ನ ಒದ್ದು ಒಳ ಹಾಕೋ ದಿಕ್ಕಿನಲ್ಲಿ ಸರ್ಕಾರ ಗಮನ ಕೊಡಬೇಕೇ ಹೊರತು ಇಲ್ಲಿ ಕಾಂಗ್ರೆಸ್ಸು, ಬಿ ಜೆ ಪಿ, ಇನ್ನೊಂದು ಧರ್ಮ ಇದೆಲ್ಲದೂ ಕೂಡ ಮರೀಬೇಕು.
ಸರಿಯಾದ ರೀತಿಯಂಥ ಕಟುವಾದಂಥ ಒಂದು ಆ್ಯಕ್ಷನನ್ನು ತೆಗೆದುಕೊಂಡು ಈ ರೀತಿ ಅಂತ ಆಗ್ತಿದ್ದಿಲ್ಲ ಸರ್. ನಾನು ಹೇಳ್ದಲ್ಲ ಸರ್, ಮೊನ್ನೆ ಅದಕ್ಕೆ ಕಾರಣ ಏನು, ಮೊನ್ನೆ D J Halli K G Halli ಕೇಸಲ್ಲಿ ಯಾವ ರೀತಿ ನಡ್ಕೊಂಡು ಪೊಲೀಸ್ ಸ್ಟೇಷನ್ ಬೆಂಕಿ ಇಟ್ಟಂತರು, ಮೊನ್ನೆ ಹುಬ್ಳಿ ಒಳಗೆ ನಡೆದಂಥ ಪೊಲೀಸ್ ಸ್ಟೇಷನ್ ಮೇಲೆ ನಡೆದಂಥ ಘಟನೆಗೆ ನೂರಾರು ಜನರ ಮೇಲೆ ಏನು ಕೇಸ್ ದಾಖಲೆ ಆಗಿತ್ತು, ಅವನ್ನೆಲ್ಲರನ್ನೂ ಕೂಡ ಮೊನ್ನೆ ಕ್ಯಾಬಿನೆಟಲ್ಲಿ ತಂದು ಅದನ್ನು ಅವ್ರನ್ನ ಬಿಡುವಂಥ ಕೆಲಸ ನಡೀತು. ಹಾಗಾಗಿ ಎಲ್ಲ ಘಟನೆಯಿಂದ ಈ ರೀತಿಯಿಂದ ನಡೀತಾ ಇದೆ. ಮತ್ತು ಇನ್ನೊಂದು ಕಡೆಗೆ ಹಿಂದೂಗಳ ಪರವಾಗಿ ನಿಂತ್ಕೊಂಡವ್ರಿಗೆ ರಕ್ಷಣೆ ನಿಂತಂಥ ನಾಯಕರುಗಳ ವಿರುದ್ಧ, ಉದಾಹರಣೆಗೆ ನಿನ್ನೆ ಸಿ ಟಿ ರವಿ ವಿರುದ್ಧ ಅವ್ರ ಬಗ್ಗೆ ಇವತ್ತು ಕೇಸನ್ನು ಬುಕ್ ಆಗಿದೆ. ಇವತ್ತು ಈ ರೀತಿಯಂಥ ಪ್ರ ಹಿಂದೂ ವಿರೋಧಿ ಚಟುವಟಿಕೆಗಳು, ಮತ್ತು ಇನ್ನೊಂದು ಕಡೆಗೆ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಶಾಂತಿ ಪ್ರಿಯರು ಅಂತ ಹೇಳ್ತಾರೆ. ನಾವು ಯಾವುದೋ ಒಂದು ಧರ್ಮದ ಬಗ್ಗೆ ಅಥವಾ ಸಮಾಜ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಆದರೆ ಇವತ್ತು ಆ ಧರ್ಮದಲ್ಲಿ ಆಗ್ತಿರುವಂಥ ಹೆಚ್ಚಿನ ಒಂದು ಈ ರೀತಿಯಂಥ ದುಷ್ಟ ಕೂಟಗಳ ಒಂದು ವಿಚಾರಗಳು ಏನು ಹೊರಗೆ ಬರ್ತಾ ಇದೆ. ಇವತ್ತು ದೆಹಲಿಯಲ್ಲೋ ಅಥವಾ ಜಮ್ಮು ಕಾಶ್ಮೀರಲ್ಲಿ ಎಲ್ಲೋ ಒಂದು ಕಡೆ ಇನ್ನೊಂದು ಸಂಘಟನೆ ಹುಟ್ಟಾಗಿದ್ದು ಮೊನ್ನೆ ಒಂದು ಸರ್ಕಾರದ ಕೇಂದ್ರ ಸರ್ಕಾರದ ಗಮನಕ್ಕೆ ಬಂದಿದೆ. ಎಲ್ಲ ವಿಚಾರಗಳು ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಬಂದಿದೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಮತ್ತು ಇನ್ನೊಂದು ನಮ್ಮ ದೌರ್ಭಾಗ್ಯ ಅಂದರೆ ಇವತ್ತು ಹಿಂದೂಗಳನ್ನು ಕೂಡ ಒಡೆಯುವಂಥ ಕೆಲಸ ಈ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ. ಉದಾಹರಣೆಗೆ ಜಾತಿ ಗಣತಿ ಬಗ್ಗೆ ಇವತ್ತು ಪ್ರಫಾರ್ಮ ಇವತ್ತು ಹೊರಗಡೆ ಬಂದಿದೆ. ಅದರಲ್ಲಿ ಏನು ಹೇಳುತ್ತೆ, ಅದರಲ್ಲಿ ಬೇರೆ ಬೇರೆ ನಮ್ಮ ಹಿಂದುಳಿದ ವರ್ಗದ ಕಮ್ಯುನಿಟೀಸ್ ಕಮ್ಯುನಿಟೀಸ್ ಏನಿದೆ, ಉಪ್ಪಾರು, ಕ್ರಿಶ್ಚಿಯನ್ ಉಪ್ಪಾರಂತೆ, ಕ್ರಿಶ್ಚಿಯನ್ ಭೂವಿ ಅಂತೆ, ಈ ರೀತಿಯಂಥ ಹಿಂದೂಗಳ ಒಂದು ಬೇರೆ ಬೇರೆ ಹಿಂದುಳಿದ ವರ್ಗದ ಜಾತಿಗಳನ್ನು ಕೂಡ ಒಡೆಯುವಂಥ ಇದಕ್ಕೆ ಏನು ಬೇಕು ಎಲ್ಲ ರೀತಿಯ ಪುಷ್ಟಿ ಕೊಡುವಂಥ ಕೆಲಸ ಈ ಸರ್ಕಾರದಿಂದ ಆಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಜನನೂ ಕೂಡ ಎಚ್ಚರ ವಹಿಸಬೇಕು, ಧರ್ಮಗುರುಗಳು ಕೂಡ, ಆ ಸಂಬಂಧಪಟ್ಟಂಥ ಗುರುಗಳು ಕೂಡ ಇದನ್ನು ಗಮನಿಸಬೇಕಾಗತ್ತೆ. ಮಠ ಮಂದಿರ ಇವತ್ತೇನು ಅದರ ಅಡಿಯಲ್ಲಿ ಇವತ್ತು ಆದ ಒಂದು ಸಮಾಜಗಳು ನಡ್ಕೊತಾ ಇದೆ, ಇದನ್ನು ಗಮನಿಸಬೇಕಾಗತ್ತೆ. ಒಟ್ಟು ಇದರ ದೂರದೃಷ್ಟಿ ಏನಿದೆ ಅಂದರೆ ಈ ಹಿಂದೂ ರಾಷ್ಟ್ರವನ್ನು ಎಷ್ಟು ಅದನ್ನು ವೀಕಾಗಿ ಮಾಡಬೇಕು, ಆ ದಿಕ್ಕಲ್ಲಿ ಎಲ್ಲರ ಷಡ್ಯಂತ್ರ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಇವರ ಒಂದು ಓಟಿನ ತುಷ್ಟೀಕರಣಕ್ಕೋಸ್ಕರ ಅದಕ್ಕೆ ಪೂರಕವಾಗಿ ಈ ಕಾಂಗ್ರೆಸ್ ಸರ್ಕಾರ ಸಪೋರ್ಟ್. ಸರ್, ಎರಡೂ ಸರಿ ಇದೆ ಸರ್. ಲಾ ಆರ್ಡರ್ ಭಯನೂ ಇಲ್ಲ ಮತ್ತು ಕಂಟ್ರೋಲೂ ಇಲ್ಲ. ಯಾಕೆಂದರೆ ಗೌರವಂತ ಗೃಹ ಸಚಿವರು ಅಲ್ಲಿ ಇಲ್ಲಿ ಕೊಡುವಂಥ ಹೇಳಿಕೆಗಳು, ಮತ್ತು ಯಾರೋ ಒಬ್ಬ ಗೃಹ ಮಂತ್ರಿ ಏನು ಮಾಡೋಕ್ಕಾಗತ್ತೆ? ಸರ್ಕಾರನ ಇಡೀ ಸರ್ಕಾರ, ಮುಖ್ಯಮಂತ್ರಿಗಳ ಒಂದು ಸರ್ಕಾರದ ಮನಸ್ಥಿತಿನ ಆ ರೀತಿ ಇದ್ದಾಗ ಯಾರೋ ಒಬ್ಬ ಮಂತ್ರಿ ಏನೂ ಕೂಡ ಮಾಡಲಿಕ್ಕಾಗಲ್ಲ. ಸ್ಪಷ್ಟವಾಗಿ ಸಮಾಜಕ್ಕೆ ಗೊತ್ತಾಗಿದೆ ಸರ್.